ಇಪ್ಪತ್ನಾಲ್ಕರಂದು ಸೆಂಟ್ ಜೋಸೆಫ್ ಕಾಲೇಜಲ್ಲಿ ಹಿರಿಯರ ಹಬ್ಬ ಇದೆ. ಅದ್ರ ಬಗ್ಗೆ ಮಾತಾಡಲಿಕ್ಕೆ ಆ ಹಬ್ಬದ ಕಾರ್ಯಕರ್ತರು ಹಾಗೂ ಕರ್ತರು ಶ್ರೀನಿವಾಸ್ ಅವರು ಬಂದಿರ್ತಾರೆ. ಅವರು ಒಂದೆರಡು ಮಾತಾಡ್ತಾರೆ. ನೀವು ಏನು ವಿಷಯ ಅಂತ ತಿಳ್ಕೊಂಡ್ಬಿಟ್ಟು ಅವತ್ತಿನ ದಿವಸ ಅಟೆಂಡ್ ಮಾಡಬೇಕಾಗಿ ಕೇಳ್ಕೊತೀನಿ. ಇದರ ನಂತರ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ. ಅವರು ತಿಂಗಳಲ್ಲಿ ಒಂದು ದಿವಸ ಬಂದು ನಮ್ಮಲ್ಲಿ ಏನು ವಿಷಯ ಎತ್ತ ಅಂತ ಹೇಳಬೇಕಾದ್ರೆ ಜನ ಸೇರಿರಬೇಕು. ಇವತ್ತು ಜನ ಸೇರಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ, ಅವರು ಬರ್ತಾರೆ, ಅವರೊಂದು ಎರಡು ಮಾತಾಡ್ತಾರೆ. ದಯವಿಟ್ಟು ಏನು ಇವ್ರೇನು ಹೇಳ್ತಾರೆ ಅದ್ರ ಬಗ್ಗೆ ನಿಗಾ ಕೊಡಿ, ಅವ್ರು ಹೇಳಿದಾಗ ಅದ್ರ ಬಗ್ಗೆ ನಿಗಾ ಕೊಡಿ. ಅದಕ್ಕೆ ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಅದರ ಅನುಕೂಲ ಉಪಯೋಗಿಸ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ವಿದ್ಯಾರಣ್ಯಪುರ ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷರಾದಂಥ ಕೋದಂಡ ಕದಂ ರಾವ್ ಕದಂ ಅವರೇ, ಕಾರ್ಯದರ್ಶಿಗಳಾದಂಥ ನಾಗರಾಜ್ ಅವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ನಾಗರಿಕ ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಸಂಜೆಯ ಶುಭ ವಂದನೆಗಳು. ಮತ್ತು ಇವತ್ತಿನ ದಿವಸ ನನಗೆ ಇಲ್ಲಿ ಕರೆದು ಈ ಒಂದು ಹಳೆಯ ಚಿತ್ರಗೀತೆಗಳು ಕೇಳಿ ಒಂಥರ ನಮಗೂ ಎಲ್ಲೋ, ನಾವು ಸೀನಿಯರ್ ಸಿಟಿಸನ್ನೇ, ನನಗೂ ಅರವತ್ತಾರು ವಯಸ್ಸು, ಒಂಥರ ಎಲ್ಲೋ ಹೋದಂಗೆ ಅಣ್ಣವ್ರ ಹಾಡುಗಳು ಕೇಳಿ, ಮೊಹಮ್ಮದ್ ರಫಿ ಅವ್ರ ಹಾಡು ಕೇಳಿ, ಕಿಶೋರ್ ಅವ್ರ ಕಾಲಿ ಹಾಡು ಕೇಳಿ ನನಗೂ ಒಂಥರ ಮೈ ಪುಳಕಿತವಾಗಿದೆ. Thank you very much. ನನ್ನ ಅವ್ರು ಹೇಳ್ದಂಗೆ ನನ್ನ ಹೆಸರು ಶ್ರೀನಿವಾಸ್ ಅಂತಂದ್ಬಿಟ್ಟು. ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಂಗೆ ಇಡೀ ಪ್ರಪಂಚದ ಕೇಳಿಸ್ತಾ ಇಲ್ವಾ ಸರ್? ಇವಾಗ ಕೇಳಿಸ್ತಾ ಇದೆಯಾ ಸರ್? ಇವಾಗ ಕೇಳಿಸ್ತಾ ಇದೆಯಾ ಸರ್?
ವೈರು ಫೋಲ್ಡ್ ಮಾಡಿ ಇಟ್ಕೊಳ್ಳಿ.
ಇವಾಗ ಕೇಳಿಸ್ತಾ ಇದೆಯಾ ಸರ್? ಇವಾಗ ಯಾಕೋ ಬರ್ತಾ ಇದೆಯಾ?
ಇಲ್ಲ ಇಲ್ಲ ಮಾತಾಡಿ.
Okay, thank you. ಇವಾಗ ನಾ ಬಂಧುಗಳೇ, ಇವಾಗ ಪ್ರಪಂಚಾದ್ಯಂತ ನಮ್ಮ ಹಿರಿಯ ನಾಗರಿಕರ ಪಾಪ್ಯುಲೇಷನ್, ಜನಸಂದಣಿ ಜಾಸ್ತಿ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿರಬೇಕು ಅಲ್ವಾ? ಮುಂಚೆ ನಮ್ಮ ಹಿರಿಯ ನಾಗರಿಕರು ಅರವತ್ತು ಆವರೇಜು ಇಂಡಿಯಾದಲ್ಲಿ ಅರವತ್ತೈದರಿಂದ ಎಪ್ಪತ್ತೆರಡಿತ್ತು average birth span of the life span of citizens of the country sixty ಫೈವಿಂದ seventy two ಇತ್ತು. ಇವತ್ತಿನ ದಿವಸ ಏಯ್ಟಿ ಫೈವ್ ತನಕ ಆವ್ರೇಜ್ ಲೈಫ್ ಸ್ಪ್ಯಾನ್ ಆಗಿದೆ. ಈ ಹಿರಿಯ ನಾಗರಿಕರಲ್ಲಿ ಇವತ್ತಿನ ದಿವಸ ನಮ್ಮ ಇಂಡಿಯಾದಲ್ಲಿ ಒಂದು ಸುಮಾರು ಹದಿನೇಳು ಪರ್ಸೆಂಟು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅಂದರೆ ಹಿರಿಯ ನಾಗರಿಕರು ಇದ್ದಾರೆ. ಈ ಹದಿನೇಳು ಪರ್ಸೆಂಟಲ್ಲಿ ಎರಡು ಪರ್ಸೆಂಟ್ ಜನಕ್ಕೆ ಪೆನ್ಷನ್ ಬರುತ್ತೆ.
ಇನ್ನು ಹದಿನೈದು ಜನ ಹದಿನೈದು ಪರ್ಸೆಂಟ್ ಜನಕ್ಕೆ ಪೆನ್ಷನ್ ಬರಲ್ಲ. ಇದನ್ನೆಲ್ಲ ನೋಡಿ ಹಿರಿಯ ನಾಗರಿಕರಿಗೆ ಭಾರತ ದೇಶದಲ್ಲಿ ಒಂದು ವೇದಿಕೆ ಆಗಬೇಕು. ಇವಾಗ ಪೆನ್ಷನರ್ಸ್ ಎಲ್ಲ ಒಂದು ಕಡೆ ಇದ್ದಾರೆ. ಆ ಪೆನ್ಷನರ್ಸಲ್ಲಿ ಇವಾಗ ಬ್ಯಾಂಕ್ ತಗೊಳ್ಳಿ, ಒಂದು ಬ್ಯಾಂಕಲ್ಲಿ ಮೂರು ಮೂರು ಥರ ಸಂಸ್ಥೆಗಳಿರುತ್ತೆ, ಸಂಘಗಳಿರುತ್ತೆ, ಪೆನ್ಷನರ್ಸ್ ಅಥವಾ ರಿಟೈರೀಸ್ ಅಸೋಸಿಯೇಷನ್ ಅದು. ರಾಜ್ಯ ಸರ್ಕಾರದ ನಿವೃತ್ತ ನೌಕರರಲ್ಲಿ ಅದರಲ್ಲೂ ಒಂದು ಮೂರು ಥರ ಇರುತ್ತೆ, ಕೇಂದ್ರ ಸರ್ಕಾರದವರಲ್ಲಿ ಮೂರು ಥರ ಇರುತ್ತೆ. ಮತ್ತು ಈ ಏನೂ ಇಲ್ಲದೆ ಪೆನ್ಷನ್ ಬರ್ದಿರೋರು ಹಿರಿಯ ನಾಗರಿಕರು ಅವರೆಲ್ಲ ಈ ಥರ ವೇದಿಕೆಗಳಲ್ಲಿ ಇರ್ತಾರೆ. ಅವರು ಹೆಂಗೋ ಒಂದು ಕಾಲ ಕಳೀತಾ ಇರ್ತಾರೆ, ಅವ್ರಿಗೂ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಇದನ್ನೆಲ್ಲ ನೋಡಿ ನಿಮಗೆಲ್ಲ ಗೊತ್ತಿರೋಂಗೆ ಮಿಸ್ಟರ್ ಕ್ರಿಸ್ ಗೋಪಾಲ್ ಕೃಷ್ಣನ್, ಇವ್ರ ಹೆಸರು ಕೇಳಿರ್ತೀರ, ಇವರು ಇನ್ಫೋಸಿಸ್ ಕೋ ಫೌಂಡರು. ಹಾಗೆ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ, ಈ ನಾರಾಯಣ ಹೃದಯಾಲಯ ಇದೆಯಲ್ಲ ಅವರು, ಅಂದರೆ ಡಾಕ್ಟರ್ ಅಲೆಕ್ಸಾಂಡರ್ ಥಾಮಸ್, ಇವರು ಮೂರು ಜನ ಸೇರಿಕೊಂಡು ಹಿರಿಯ ನಾಗರಿಕರಿಗೆ ಒಂದು ವೇದಿಕೆ ಮಾಡಬೇಕು ನಮ್ಮ ಭಾರತ ದೇಶದಲ್ಲಿ ಅಂತಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನು ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟಲ್ಲಿ ಲಾಂಚ್ ಮಾಡಿದ್ರು ಇದನ್ನು. ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟಲ್ಲಿ ಈ ಇದುವರೆಗೂ ಇವತ್ತಿನ ದಿವಸ ಎರಡು ವರ್ಷ ಒಂದು ತಿಂಗಳಾಗಿದೆ, ಎರಡನೇ ತಿಂಗಳು ಮುಗಿಯುತ್ತೆ ಇನ್ನೇನು ಎರಡು ಮೂರು ದಿವಸದಲ್ಲಿ. ಇವತ್ತಿನ ದಿವಸಕ್ಕೆ ನಮ್ಮ ವಯಾ ವಿಕಾಸ್ ಸಂಸ್ಥೆಯ ಮೆಂಬರ್ಶಿಪ್ಪು ಎಂಬತ್ತೈದು ಸಾವಿರ ಜನ ಇದ್ದಾರೆ. ಬರೀ ಐದು district, Bengaluru urban, Bangalore rural, Kolar, Chitradurga Chitradurga, Mangaluru, ಈ ಐದು ಆರು ಡಿಸ್ಟ್ರಿಕ್ಟಲ್ಲಿ ಎಂಬತ್ತೈದು ಸಾವಿರ ಜನ. ಹೌದಾ? ನಾನು ಎರಡೇ ನಿಮಿಷ ಈ ಇದರಲ್ಲಿ ಹಾಂ ಹಾಂ ಹಿರಿಯರ ಹಬ್ಬದ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಇದೆಲ್ಲ ಸೇರಿಸಿ ನಾನು ನಿಮಗೆ ಒಂದು ಪಾಂಪ್ಲೆಟ್ ಕೊಡ್ತೀನಿ. ಅದರಲ್ಲಿ ನಮ್ಮ ಸಂಸ್ಥೆಯ ಮೂಲ ಉದ್ದೇಶಗಳು ಏನೇನು ಮಾಡ್ತೀವಿ ಅನ್ನೋದು ಇರುತ್ತೆ. ಇವತ್ತಿನ ನನ್ನ ಸಾಯಂಕಾಲ ಇಲ್ಲಿ ಬರೋ ಕಾರ್ಯಕ್ರಮ ಏನಂತಂದರೆ, ನಿಮಗೆಲ್ಲ ಗೊತ್ತಿರೋಂಗೆ ಒಂದನೇ ತಾರೀಕು International Day for Senior Citizens every October first. ಇದನ್ನು ನಾವು ಕಳೆದ ಎರಡು ವರ್ಷದಿಂದ ಹಿರಿಯರ ಹಬ್ಬ ಅಂತ ಮಾಡ್ತಾಯಿದ್ದೀವಿ. ಹೋದ ವರ್ಷ ಇದರಲ್ಲಿ ಹಿರಿಯರ ಹಬ್ಬ ಅಂತ ಮಾಡ್ತೀವಿ, ಒಂದು ಮೂರು ಸಾವಿರ ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಈ ವರ್ಷ ಕೂಡ ಅಕ್ಟೋಬರ್ ಆರನೇ ತಾರೀಕು ಭಾನುವಾರ Saint Joseph Indian High School, Vittal Mallya Road, ಇಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾವೆಲ್ಲ ಬಂದು ತಮ್ಮ ಸಹಕಾರ ಮತ್ತು ಅಲ್ಲಿ ಫುಲ್ ಡೇ ನೀವು ಬರೀ ಬರೀ ಹಿರಿಯ ನಾಗರಿಕರು ಬರಬೇಕು ಅನ್ನೋದೇನೂ ಇಲ್ಲ. ನಿಮ್ಮ ಮನೆಯವರು, ಇದು be a family outing day, ನಿಮ್ಮ ಮಕ್ಕಳು ಮರಿ ಮಕ್ಕಳು ಅದನ್ನೆಲ್ಲ ಕರ್ಕೊಂಡು ನೀವು ಅಲ್ಲಿ ಬಂದು ಹೋಲ್ ಡೇ ಒಂಬತ್ತುವರೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಇದರಲ್ಲಿ ಸಂಗೀತ ಕಚೇರಿ ಇರುತ್ತೆ, ಫ್ಯಾಷನ್ ಶೋ ಇರುತ್ತೆ. ಇದೆಲ್ಲ ಬರೀ ಹಿರಿಯ ನಾಗರಿಕರಿಂದ ಮಾತ್ರ. ಫ್ಯಾಷನ್ ಶೋ ಇರುತ್ತೆ, ಸಂಗೀತ ಇರುತ್ತೆ, ಡ್ಯಾನ್ಸ್ ಇರುತ್ತೆ. ಆಮೇಲಿಂದ ವಿಧ ವಿಧವಾದ ಹಿರಿಯ ನಾಗರಿಕರಿಗೆ ಏನೇನು ಉಪಯೋಗ ಆಗುತ್ತೋ ಇದೆಲ್ಲ ಇರುತ್ತೆ. ಇಲ್ಲಿ ಈ ಆವತ್ತಿನ ದಿವಸ ಒಂದು ಎಂಟ್ರೆನ್ಸ್ ಫೀ ನೂರು ರೂಪಾಯಿ ಇರುತ್ತೆ. ಈ ನೂರು ರೂಪಾಯಿ ಯಾಕೆ ಮಾಡಿದ್ದೀವಿ ಅಂತಂದರೆ, ನಿಮ್ಗೆಲ್ಲರಿಗೂ ಬಂದಾಗ ಒಂದು ಗುಡಿ ಬ್ಯಾಗ್ ಸಿಕ್ಕತ್ತೆ.
ಒಂದು ಬ್ಯಾಗ್ ಸಿಕ್ಕತ್ತೆ. ಆ ಬ್ಯಾಗಲ್ಲಿ ಸ್ಪಾನ್ಸರ್ಸ್ ಅವ್ರು ಏನೇನು ಹಾಕಿರ್ತಾರೋ ಅದನ್ನೆಲ್ಲ ನಿಮಗೆ ಸಿಕ್ಕತ್ತೆ. ಪ್ಲಸ್ ಅದಲ್ಲದೆ ಲಕ್ಕಿ ಡಿಪ್ ಇದೆ. ಈ ಲಕ್ಕಿ ಡಿಪ್ಪಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹೊರ್ತು ಫಸ್ಟ್ ಪ್ರೈಸ್ ಗೋಲ್ಡ್ ಕಾಯಿನ್ ಬರುತ್ತೆ. ಸೆಕೆಂಡ್ ಪ್ರೈಸು ಹದಿನೈದು ಸಾವಿರ ರೂಪಾಯಿ ಹೊರ್ತು ಗೋಲ್ಡ್ ಕಾಯಿನ್ ಬರುತ್ತೆ. ಪ್ಲಸ್ ಮೂರನೇ ಪ್ರೈಸು ಹದಿನೈದು ಹತ್ತು ಸಾವಿರ ಹೊರ್ತು ಗೋಲ್ಡ್ ಕಾಯಿನ್ ಸಿಕ್ಕತ್ತೆ. ಪ್ಲಸ್ ಅದೇ ಥರ ಇನ್ನು ಒಂದು ಲಕ್ಷ ತನಕ ಎಲ್ಲರಿಗೂ ಪ್ರೈಸ್ಗಳು ಸಿಕ್ಕತ್ತೆ. ಇದು ಈ ಲಾಸ್ಟ್ ಟೈಮು ಕೂಡ ಪಕ್ಕದಲ್ಲಿ ನಿಮ್ಮ ಯಲಹಂಕ ಹಿರಿಯ ನಾಗರಿಕರ ವೇದಿಕೆಯ ಡಾಕ್ಟರ್ ಬಚ್ಚೇಗೌಡ ಅವ್ರಿಗೆ ಎರಡನೇ ಪ್ರೈಸ್ ಬಂದಿತ್ತು, ಹದಿನೈದು ಸಾವಿರ ರೂಪಾಯಿ ಹೊರತು ಗೋಲ್ಡ್ ಕಾಯಿನ್ ತಗೊಂಡ್ರು. ನಿಮಗೆಲ್ಲರಿಗೂ ಅದೃಷ್ಟ ಇರುತ್ತೆ. ತಾವೆಲ್ಲ ದಯವಿಟ್ಟು ಬಂದು ಆವತ್ತಿನ ದಿವಸ ನೀವು ಬಂದು ಅಲ್ಲಿ ನೀವು ಒಂದು ಮನೋರಂಜನೆ ಕಾರ್ಯಕ್ರಮ ಆಗಲಿ ಅಥವಾ ಹಿರಿಯ ನಾಗರಿಕರ ಒಂದು ಬೇರೆ ಬೇರೆ ಸಂಸ್ಥೆಗಳಿಂದ ಬಂದಿರತಕ್ಕಂಥ ಹೊಸ ಫ್ರೆಂಡ್ಶಿಪ್ ಮಾಡ್ಕೊಬೋದು.